ನಾವೀಗ ವಿಡಿಯೋನು ಕೂಡ ಟ್ರಾನ್ಸ್ಲೇಟ್ ಮಾಡ್ಕೊಬಹುದು. ಹೌದು ಕಣ್ರಿ, ನೀವು ಕೇಳಿಸ್ಕೊಳೋದು ಕರೆಕ್ಟ್ ಆಗಿದೆ. ನಾವೀಗ ಯಾವ್ದೊಂದು ಬೇರೆ ಭಾಷೆಯಲ್ಲಿ ಇರುವಂತ ವಿಡಿಯೋಗಳನ್ನ ನಮ್ಮೊಂದು ಭಾಷೆಗೆ ಟ್ರಾನ್ಸ್ಲೇಟ್ ಮಾಡ್ಕೊಬಹುದು ವಿತ್ ಕ್ಯಾಪ್ಷನ್ಸ್ ಅಲ್ಲಿ. ಹೇಗೆ ಅಂತೀರಾ? ಈಗ ಎಕ್ಸಾಂಪಲ್ ಆಗಿ ಒಂದು ವಿಡಿಯೋ ಹಾಕ್ತೀನಿ ನೋಡಿ.
बेंगलुरु इतना बड़ा I T hub है।
ಸೊ ಈ ಒಂದು ವಿಡಿಯೋಯಲ್ಲಿ ಮೋದಿ ಅವರು ಹಿಂದಿಯಲ್ಲಿ ಮಾತಾಡಿದ್ದಾರೆ. ಅದೇ ವಿಡಿಯೋನ ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡಿರೋದು ಹಾಕ್ತೀನಿ ನೋಡಿ.
ಬೆಂಗಳೂರು ಒಂದು ದೊಡ್ಡ IT ಕೇಂದ್ರ.
ನೋಡಿದ್ರಿ ಅಲ್ವಾ? ಪ್ಲೇಸ್ಟೋರ್ಗೆ ಹೋಗಿ ಪ್ಲೇಸ್ಟೋರ್ ಅಲ್ಲಿ Panini Translate ಅನ್ನೋ ಒಂದು ಅಪ್ಲಿಕೇಶನ್ ಡೌನ್ಲೋಡ್ ಮಾಡ್ಕೊಳ್ಳಿ. ಈ ಒಂದು ಅಪ್ಲಿಕೇಶನ್ ಓಪನ್ ಮಾಡ್ಕೊಂಡಾದ್ಮೇಲೆ ನೀವು ಯೂಟ್ಯೂಬ್ ಅಲ್ಲಿ ಯಾವ್ದೊಂದು ವಿಡಿಯೋ ನೋಡಿರ್ತೀರ, ಇನ್ಸ್ಟಾಗ್ರಾಮ್ ಯಾವ್ದೊಂದು ವಿಡಿಯೋ ನೋಡ್ತಿದ್ದೀರಾ ಅಂದ್ರೆ ಆ ಒಂದು ವಿಡಿಯೋನ ಲಿಂಕ್ ಪೇಸ್ಟ್ ಮಾಡಿ ಕೂಡ ನಿಮ್ಮೊಂದು ಭಾಷೆಗೆ ಟ್ರಾನ್ಸ್ಲೇಟ್ ಮಾಡ್ಕೊಬಹುದು. ಸೊ ನೀವು ಹೇಗಂದ್ರೆ ಫಸ್ಟ್ ಯಾವ ಪ್ಲಾಟ್ಫಾರ್ಮ್ ಅನ್ನು ಸೆಲೆಕ್ಟ್ ಮಾಡ್ಕೊಬೇಕಾಗುತ್ತೆ. ಅಲ್ಲಿ ತುಂಬಾ ಪ್ಲಾಟ್ಫಾರ್ಮ್ಸ್ ಗಳು ಇರ್ತವೆ. ನಿಮ್ಗೆ ಯಾವ ಒಂದು ಯೂಟ್ಯೂಬ್, ಇನ್ಸ್ಟಾಗ್ರಾಮ್ ಯಾವ್ದೊಂದು ಸೆಲೆಕ್ಟ್ ಮಾಡ್ಕೊಬೇಕಾಗುತ್ತೆ. ಅಥವಾ ನಿಮ್ಮ ನೀವು ನಿಮ್ಮೊಂದು ಗ್ಯಾಲರಿಯಿಂದ ಕೂಡ ಅಲ್ಲಿ ವಿಡಿಯೋನ ಹಾಕೊಬಹುದು. ಸೊ ನಾನು ಎಕ್ಸಾಂಪಲ್ ಆಗಿ ನಾನೊಂದು ಗ್ಯಾಲರಿ ಇರೋ ವಿಡಿಯೋನ ಹಾಕೊಂತೀನಿ. ಆಮೇಲೆ ಆ ಒಂದು ವಿಡಿಯೋದಲ್ಲಿ ಇರೋ ಭಾಷೆ ಯಾವ್ದು ಅಂತ ಸೆಲೆಕ್ಟ್ ಮಾಡ್ಕೊಬೇಕಾಗುತ್ತೆ. ಆಮೇಲೆ ಔಟ್ಪುಟ್ ಪ್ರೈಸ್ ಅಂದ್ರೆ ನಮಗೆ ಯಾವ ಒಂದು ಭಾಷೆಯಲ್ಲಿ, ನಮ್ಮೊಂದು ಭಾಷೆ ಯಾವ್ದಾಗಿರುತ್ತಲ್ಲ, ಸೊ ಯಾವ ಒಂದು ಭಾಷೆಯಲ್ಲಿ ಅದು ಟ್ರಾನ್ಸ್ಲೇಟ್ ಆಗಬೇಕಾಗುತ್ತೋ, ಸೊ ಆ ಒಂದು ಭಾಷೆಯಲ್ಲಿ ಸೆಲೆಕ್ಟ್ ಮಾಡ್ಕೊಂಡು ಕೆಳಗಡೆ ಪ್ರೊಸೀಡ್ ಅಂತ ಆಪ್ಷನ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಆ ಒಂದು ವಿಡಿಯೋ ನಮ್ಮೊಂದು ಭಾಷೆಗೆ ಟ್ರಾನ್ಸ್ಲೇಟ್ ಆಗುತ್ತೆ. ಸೊ ಇದರಲ್ಲಿ ಒಂದು ತರ್ಟಿ ಮಿನಿಟ್ಸ್ ಫ್ರೀ ಟ್ರಯಲ್ ಇರುತ್ತೆ. ಸಬ್ಸ್ಕ್ರಿಪ್ಷನ್ ಪ್ರೈಸ್ ಬಗ್ಗೆ ಮಾತಾಡಕ್ ಹೋದ್ರೆ ಇದರ ಒಂದು ಸಬ್ಸ್ಕ್ರಿಪ್ಷನ್ ಪ್ರೈಸ್ ಒಂದು ತಾಲಿ ಅಷ್ಟೇ ಇರುತ್ತೆ. ಸೊ ಮತ್ತೆ ತಡ ಮಾಡ್ತಿದ್ರ? ಹೋಗ್ಬಿಟ್ಟು Panini Translate ಅಪ್ಲಿಕೇಶನ್ ಡೌನ್ಲೋಡ್ ಮಾಡ್ಕೊಳ್ಳಿ. ಆ ಒಂದು ಅಪ್ಲಿಕೇಶನ್ ಲಿಂಕ್ ನಾನು ಬಯೋದಲ್ಲಿ ಕೂಡ ಕೊಟ್ಟಿರ್ತೀನಿ.